ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು ಮಾರುತಿ ಸುಜುಕಿ WagonR car ಗಾಡಿ ಕಳಿಸ್ಕೊಟ್ಟಿದಾರಲ್ಲ ಸೇಲ್ಗಿದೆ ಅಂತ.
ಹಾಂ, ಐತೆ ಸರ್.
ಏನೈತೆ ರೀ ಮಾಡಲು?
ಅದು 2010 ಐತೆ ಸರ್.
2010 ಮಾಡಲ್ ಐತ್ರಾ?
ಹಾಂ ಸರ್.
ಓಕೆ, ಓನರ್ ಎಷ್ಟಿದ್ರೆ ತಾವು ಗಾಡಿಗೆ?
Second sir.
Second owner ರೀ?
ಹಾಂ ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ 1,15,000 ಆಗೈತೆ ಸರ್.
ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಸ್ಟೇಪ್ನಿ ಮತ್ತು ಇದು ನಾಲ್ಕು ಟೈರ್ ಎಲ್ಲ ರನ್ನಿಂಗ್ ಅದಾವೆ ಸರ್.
ಅದೇ ಎಷ್ಟು ಪರ್ಸೆಂಟ್ ತನಕ ಐತ್ರಿ ಒಂದು ಐದಾರು
ಒಂದು 50% ಅದಾವೆ ಸರ್.
50% ತನಕ ಟೈರ್ ಐತ್ರಿ?
ಹಾಂ, 50 ಐತೆ ರೀ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಿ?
ಇಂಜನ್ ಕಂಡೀಷನ್ ಸರ್, ಇಂಜನ್ ಶೋರೂಮ್ ಕಂಡೀಷನ್ ಐತೆ ಸರ. ಇನ್ನೂ ಶೂಡ್ ಇಂಜನ್ ಐತೆ ಸರ.
ಹ್ಞೂ.
ಬಾಡಿನೂ ಮತ್ತು ಎಲ್ಲ ಚೊಕ್ಕ ಎಲ್ಲ ಕೆಲಸ ಮಾಡ್ಸಿದ್ದು ಐತೆ ಸರ್. ಇನ್ನೂ ಒರಿಜಿನಲ್ ಐತೆ ಬಾಡಿ ಸರ.
ಓಕೆ, ಕೆಲಸ ಮಾಡಿಸಿರಿ?
ಹಾಂ ಸರ್.
ಓಕೆ, ಗಾಡಿಗೇನು ಪೇಂಟ್ ಮಾಡಿಸಿರೇನು ಸರ್, ಏನು ಕಂಪ್ನಿ ಪೇಂಟ್ ಐತ್ರಿ ಇನ್ನೂವರೆಗೂ?
ಇನ್ನೂ ಕಂಪ್ನಿ ಪೇಂಟೇ ಐತೆ ಸರ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್, ಓವರ್ ಜಂಪ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಆ ಥರ ಯಾವುದೂ ಇಲ್ಲ ಸರ್, ನಮ್ಮ ಕೈಯಾಗೆಲ್ಲ ಬರೋಬ್ಬರಿ ಐತೆ ಸರ್.
ಓಕೆ ರೀ ಸರ್, ಏನೇನು ಸಿಗ್ತೈತೆ ರೀ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸು?
ಸರ, ಪವರ್ ಸ್ಟೇರಿಂಗ್ ಒಂದು ಐತೆ ಸರ.
ಹ್ಞೂ.
ಸೌಂಡ್ ಸಿಸ್ಟಮ್ ಐತ್ರಿ ಮತ್ತು LPGನೂ ಐತ್ರಿ, ಪೆಟ್ರೋಲು ಐತ್ರಿ.
LPG ಕೂಡ ಐತ್ರಿ ಗಾಡಿಗೆ?
ಹಾಂ, LPGನೂ ಐತೆ ಸರ.
ಸೀಟ್ ಕುಷನ್, ಕೆಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಕರೆಕ್ಟ್ ಐತ್ರಿ? ಜಂಗ್ ಹತ್ತಿದ್ದು ತುಕ್ಕಾಗಿದ್ದು ಏನು ಥರ ಏನೂ ಇಲ್ಲ?
ಅದೆಲ್ಲ
ಹಾಂ ರೀ.
ಸೀಟಿನ ಕುಷನ್ ಎಲ್ಲ ಮಾಡಿದ್ದೀನಿ ರೀ ಸರ.
ಹ್ಞೂ ಹ್ಞೂ ಕರೆಕ್ಟ್ ಮಾಡ್ಕೊಂಡಿರಿ?
ಹಾಂ, ಎಲ್ಲ ಕರೆಕ್ಟ್ ಮಾಡ್ಕೊಂಡವ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಸರ್, ಇನ್ಶೂರೆನ್ಸ ಇನ್ನೂ 4 ತಿಂಗಳು ಐತ್ರಿ. FC 2030ರ ಮಟ್ಟ ಐತೆ ಸರ.
ಹೌದ್ರಾ?
ಹಾಂ ಸರ್.
ಓಕೆ ರೀ, ಇವಾಗ LPGದಾಗ ಆಯಿತು ಮತ್ತು ಪ್ಯೂರ್ ಪೆಟ್ರೋಲ್ದಾಗ ಆಯಿತು, ಏನೇನು ಕೊಡ್ತೈತ್ರಿ ಮೈಲೇಜು?
ಅದು ಪ್ಯೂರ್ ಪೆಟ್ರೋಲ್ ಸರ 21, 22 ಕೊಡ್ತೈತೆ ರೀ.
ಹಾಂ ರೀ.
ಮತ್ತು LPG ಒಂದು 25 ಕೊಡ್ತೈತೆ ರೀ.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ, ₹1,40,000 ಹೇಳತ್ತಾರ ಸರ.
1,40,000 ಹೇಳತ್ತೀರಿ. ಮಾಡಲ್ ಬಂದುಬಿಟ್ಟು 2010 ಐತ್ರಿ. ಓನರ್ ಕೂಡ ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹಾಂ ಸರ.
1,40,000ದಾಗ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
₹1,30,000 ಬಂದ್ರೆ ಕೊಡ್ತೇವೆ ಸರ್.
1.30 ಕೊಡ್ತೀರಾ?
ಹಾಂ ಸರ್.
ಓಕೆ, ಇದೇನು ಫೈನಲ್ ರೇಟಾ ಸರ್?
ಹಾಂ, ಫೈನಲ್ ರೇಟ ಸರ್. ಗಾಡಿ ಎಲ್ಲ ಭಾಳ ಖರ್ಚು ಮಾಡಿ ಭಾಳ ಕಂಡೀಷನ್ ಇರ್ತದೆ ಸರ್ ಗಾಡಿನ.
ಓಕೆ ರೀ, ಗಾಡಿ ಇರೋಂಥ ಲೊಕೇಶನು?
ಬೆಳಗಾವಿ ಜಿಲ್ಲಾ ರೀ, ಇಟ್ಗಿ ರೋಡ್ ರೀ.
ಬೆಳಗಾವಿ ಜಿಲ್ಲೆ ಇಟಗಿ ಐತ್ರಿ?
ಹಾಂ, ಇಟ್ಗಿ ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಓಕೆ.
ಓಕೆ.